ಅತಿ ಮಳೆ, ಒಣಗಿದ ಬೆಳೆ ರೈತರಿಗೆ ಸಂಕಷ್ಟ, ಪರಿಹಾರಕ್ಕೆ ಒತ್ತಾಯ. ಯಾದಗಿರಿ: ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಆಸ್ನಾಕ್ ಎಫೆಕ್ಟ್ ಮಳೆಯಿಂದ ಅವಾಂತರವನ್ನೇ ಸೃಷ್ಟಿಸಿದೆ. ಅದರಲ್ಲೂ ಕೂಡ ಈ ಬಾರಿ ಮುಂಗಾರು ಉತ್ತಮವಾಗಿ ಬಂದಿದೆ. ಕೃಷಿಯಲ್ಲಿದ್ದ ರೈತರಿಗೆ ಈಗ ಸಂಕಷ್ಟ ಎದುರಾಗಿದೆ. ಹೌದು, ಯಾದಗಿರಿ ಜಿಲ್ಲೆದಾದ್ಯಂತ ಸುರಿದ ಮಳೆಗೆ ತೊಗರಿ, ಹತ್ತಿ ಬೆಳೆಗಳಿಗೆ ಅತಿವೃಷ್ಟಿ ಎದುರಾಗಿದೆ. ಇದರಿಂದ ಮಳೆಯ ನೀರು ನಿಂತು ಬೆಳೆ ಅತಿಯಾದ ತೇವಾಂಶದಿಂದ ಹಾಳಾಗಿ ಹೋಗಿದೆ. ಕೈಗೆ ಬಂದ ಬೆಳೆ ಕಣ್ಣೆದುರೇ ಸಂಪೂರ್ಣ ಒಣಗಿ ಹೋಗಿದೆ. ಸುರಪುರ ತಾಲೂಕಿನ ನಗನೂರು ಗ್ರಾಮದ ರೈತರ ಹೊಲಗಳಲ್ಲಿ ತೊಗರಿ ಬೆಳೆ ಹಾಗೂ ಹತ್ತಿ ಬೆಳೆ ಸಂಪೂರ್ಣವಾಗಿ ಅತಿಯಾದ ತೇವಾಂಶದಿಂದ ಒಣಗಿ ಹೋಗಿದೆ. ಸರ್ಕಾರ ರೈತರಿಗೆ ನೆರವಿಗೆ ಧಾವಿಸಿ ಪರಿಹಾರ ನೀಡಬೇಕು ಎಂದು ರೈತ ಸಂಘಟನೆಗಳು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿವೆ. ಜಿಲ್ಲಾಡಳಿತ ಕೂಡ ಮಳೆಯಿಂದ ಹಾನಿಗೊಳಗಾದ ಪ್ರದೇಶದ ಸರ್ವೆ ಕಾರ್ಯ ಮಾಡಿ ಪರಿಹಾರ ನೀಡುವ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದೆ. Devaraj Hugar, N K S T V four news, Yadgir.
Yadgir ಜಿಲ್ಲೆಯಾದ್ಯಂತ ಸುಮಾರು ಆರರಿಂದ ಏಳು ದಿವಸಗಳ ಕಾಲ ಸತತವಾಗಿ ಸುರಿತಕ್ಕಂಥ ಈ ಮಳೆ ರೈತರನ್ನು ಕಂಗೆಡಿಸುತ್ತ ಕಂಗೆಡಿಸುವಂಥ ಕೆಲಸವಾಗಿದೆ. ಇವತ್ತು ಹತ್ತಿ, ತೊಗರಿ ಇವತ್ತು ರೈತರು ಕ ಸಾಲ ಸೂಲ ಮಾಡಿ ಗೊಬ್ಬರ, ಎಣ್ಣೆಗಳ ಬೀಜಗಳಾಕಿ ಒಂದು ಬೆಳೆಯನ್ನು ಬೆಳೆದು ಇವತ್ತಿನ ಫಲ ಏನಾಗಿದೆ ಅಂದರೆ ಸತತ ಮಳೆಯಿಂದ ಬೆಳೆಗಳು ಪೂರ ನಾಶವಾಗಿದೆ. ಕಾರಣ ಸರ್ಕಾರ ಇದಕ್ಕೆ ಒಂದು ಗಂಭೀರವಾಗಿ ಪರಿಗಣಿಸಿ ಕೃಷಿ ಇಲಾಖೆ ಮತ್ತು ಎಲ್ಲ ಈ ಕಂದಾಯ ಇಲಾಖೆ ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಅತಿ ಶೀಘ್ರದಲ್ಲೇ ರೈತರಿಗೆ ಒಂದು ಬೆಳೆ ಪರಿಹಾರ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ರೈತರು ತುಂಬ ಕಷ್ಟದಲ್ಲಿದ್ದಾರೆ. ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಕ್ಕಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ಆದಷ್ಟು ಶೀಘ್ರದಲ್ಲೇ ಬೆಳೆ ಪರಿಹಾರ ವಿತರಣೆ ಮಾಡ್ತಕ್ಕಂಥ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದು ತಾವು ವಿಳಂಬವಾದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧಿಕಾರಿಗಳ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಧರಣಿ ಮಾಡೋದು ಎಚ್ಚರಿಸಲಾಗುವುದು. ಮಲ್ಲನಗೌಡ ಹಗರಟಗಿ, ಜಿಲ್ಲಾಧ್ಯಕ್ಷರು, ಯಾದಗಿರಿ.